Vote Chori ಇದು ಸದ್ಯ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಪಡಿಸ್ತಾ ಇರುವಂತಹ ಅತಿ ದೊಡ್ಡ ಮಂತ್ರ. ಕೇಂದ್ರ ಚುನಾವಣಾ ಆಯೋಗದ ವಿರುದ್ಧ ರಾಹುಲ್ ಗಾಂಧಿ ಮತ್ತೊಮ್ಮೆ ವೋಟ್ ಚೋರಿ ಬಗ್ಗೆ ಆರೋಪವನ್ನು ಮಾಡಿದ್ದಾರೆ. ಈ ಬಾರಿ ಮತಪಟ್ಟಿಯಿಂದ ಮತದಾರರ ಹೆಸರುಗಳನ್ನು ಹೇಗೆಲ್ಲ ಡಿಲೀಟ್ ಮಾಡಿಸಲಾಗಿದೆ ಅನ್ನುವಂಥದ್ದು ಅವರ ಆರೋಪದ ಪ್ರಮುಖ ಅಂಶ. ಇದಕ್ಕಾಗಿ ಅವರು ಕೈಗೆತ್ತಿಕೊಂಡಿರುವಂಥದ್ದು ಕರ್ನಾಟಕದ ಆಳಂದ ವಿಧಾನಸಭಾ ಕ್ಷೇತ್ರವನ್ನು. ಆದರೆ ರಾಹುಲ್ ಗಾಂಧಿ ಎತ್ತಿರ್ತಕ್ಕಂತಹ ಪ್ರಶ್ನೆಗಳು ಮತ್ತು ಅವರು ಹೇಳ್ತಿರುವಂತಹ ಮಾತುಗಳನ್ನು ಕೇಂದ್ರ ಚುನಾವಣಾ ಆಯೋಗ ಸಾರಾ ಸಗಾಟಾಗಿ ನಿರಾಕರಿಸಿದೆ.
Aland constituency in Karnataka, six thousand eighteen votes. We don't know the total number of votes that were deleted in Aland.
ನನಗೆ ಅದಕ್ಕೆ ಸಂಬಂಧ ಇಲ್ಲ. ಯಾರು ಏನು ಹಾಕ್ಯಾರ ಅನ್ನೋದು ನನಗೆ ಗೊತ್ತಾಗಿಲ್ಲ.
ನನ್ನ ಹೆಸರ ಮೇಲೆ ಒಂಬತ್ತು ಜನರ ಲಿಸ್ಟನ್ನು ಡಿಲೀಟ್ ಮಾಡಿದ್ದಾರೆ.
It has become a habit of Shri Rahul Gandhi to make incorrect and baseless allegations.
ಬೇರೆ ಕ್ಷೇತ್ರದಲ್ಲೂ ಕೂಡ ಈ ರೀತಿ ನಡ್ಕೊಂಡು ಬರ್ತಾ ಇದೆ.
ಕಳ್ಳ ತಪ್ಪಿಸ್ಕೊಳ್ಳಿಕ್ಕೆ ಬೇರೆಯವರನ್ನ ಕಳ್ಳ ಮಾಡಲಿಕ್ಕೆ ಹೊರಟಿದ್ದಾರೆ.
ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮತಕಳ್ಳತನ ಆಗಿತ್ತು ಎಂಬ ಆರೋಪ ಮಾಡಿದ್ರು ರಾಹುಲ್ ಗಾಂಧಿ. ಇದೀಗ ಎರಡು ಸಾವಿರದ ಇಪ್ಪತ್ಮೂರರ ವಿಧಾನಸಭೆ ಚುನಾವಣೆಯಲ್ಲೂ ಅಂಥದ್ದೇ ಗೋಲ್ಮಾಲ್ ಅಂತ ದಾಖಲೆ ವಿಡಿಯೋಗಳ ಸಮೇತ ಪ್ರೆಸೆಂಟ್ ಮಾಡಿದ್ದಾರೆ. ಕಲಬುರಗಿ ಜಿಲ್ಲೆ ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ಮತಗಳ್ಳತನ ಆಗಿದೆ ಅನ್ನೋದು ರಾಹುಲ್ ಗಾಂಧಿ ಆರೋಪ. ಕರ್ನಾಟಕದವರೇ ಅಲ್ಲದವರಿಂದ ಡಿಲೀಟ್, ಸೇರ್ಪಡೆ, ಮಾರ್ಪಾಡು ಇತ್ಯಾದಿಗಳ ಮೂಲಕ ಎಲೆಕ್ಷನ್ ಕಮಿಷನ್ ನೇತೃತ್ವದಲ್ಲೇ ವೋಟ್ ಡಿಲೀಟ್ ಆಗಿದೆ ಅನ್ನೋದು ರಾಹುಲ್ ಗಾಂಧಿ ಆರೋಪ. ವಿಧಾನಸಭೆ ಚುನಾವಣೆ ವೇಳೆ ಕಲಬುರಗಿ ಜಿಲ್ಲೆ ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ಮತಗಳ್ಳತನವಾಗಿದೆ ಎಂದು ರಾಹುಲ್ ಗಾಂಧಿ ಆರೋಪಿಸಿದ್ದಾರೆ. ಆಳಂದ ಕ್ಷೇತ್ರದಲ್ಲಿ ಒಟ್ಟು ಆರು ಸಾವಿರದ ಹದಿನೆಂಟು ಮತದಾರರ ಹೆಸರುಗಳು ಡಿಲೀಟ್ ಮಾಡಲಾಗಿದ್ದು, ಸೆಂಟ್ರಲೈಸ್ ನಕಲಿ ಸಾಫ್ಟ್ವೇರ್ ಬಳಸಿ ಹೊರಗಿನವರು ಹೆಸರುಗಳನ್ನ ಡಿಲೀಟ್ ಮಾಡಿಸಿದ್ದಾರೆ ಎಂದು ಆರೋಪ ಮಾಡಿದ್ದಾರೆ. ಕರ್ನಾಟಕದವರಲ್ಲದ ವ್ಯಕ್ತಿಗಳು ಹೊರಗಿನಿಂದ ಆಳಂದ ಕ್ಷೇತ್ರದ ಮತದಾರರ ಹೆಸರುಗಳನ್ನು ಡಿಲೀಟ್ ಮಾಡಿಸಿದ್ದಾರೆ ಎನ್ನಲಾಗಿದ್ದು, ಕಾಂಗ್ರೆಸ್ ಮತದಾರರನ್ನೇ ಗುರಿಯಾಗಿಸಿಕೊಂಡು ಡಿಲೀಟ್ ಮಾಡಲಾಗಿದೆ ಅನ್ನೋದು ರಾಹುಲ್ ಆರೋಪ. ಆಳಂದ ಕ್ಷೇತ್ರದಲ್ಲಿ ಅಲ್ಪಸಂಖ್ಯಾತರು, ದಲಿತರು, ಒಬಿಸಿ ಮತಗಳನ್ನೇ ಟಾರ್ಗೆಟ್ ಮಾಡಲಾಗಿದೆ ಎಂದು ದೂರಿದ್ದಾರೆ. ಅದರಲ್ಲೂ ಕಾಂಗ್ರೆಸ್ ಲೀಡಿರೋ ಪ್ರದೇಶಗಳನ್ನೇ ಟಾರ್ಗೆಟ್ ಮಾಡಿದ್ರು. ಹದಿನಾಲ್ಕು ನಿಮಿಷದಲ್ಲಿ ಹನ್ನೆರಡು ಮತದಾರರ ಹೆಸರು ಡಿಲೀಟ್ ಆಗಿದೆ ಅನ್ನೋದು ರಾಹುಲ್ ಅವರ ಆರೋಪ.
Aland constituency in Karnataka, six thousand eighteen votes. Somebody tried to delete six thousand eighteen votes. We don't know the num- total number of votes that were deleted in Aland in the twenty-three election. They're much higher than six thousand eighteen, but somebody got caught.
Deleting six thousand eighteen votes. And it was caught, like most crimes, by a coincidence.
Aland ಕ್ಷೇತ್ರದ ವೋಟ್ ಗೋಲ್ಮಾಲ್ ಬಗ್ಗೆ ಹೇಳೋವಾಗ ಗೋದಾಬಾಯಿ ಎಂಬುವವರ ಕುಟುಂಬದ ಹನ್ನೆರಡು ಮತದಾರರ ಹೆಸರು ಡಿಲೀಟ್ ಆಗಿದೆ ಎಂಬ ಆರೋಪ ಮಾಡಿದ್ದಾರೆ ರಾಹುಲ್ ಗಾಂಧಿ. ಹೀಗೆ ರಾಹುಲ್ ಗಾಂಧಿ ಹೇಳಿದ ಗೋದಾಬಾಯಿ ಅವರನ್ನು ನ್ಯೂಸ್ ಏಟೀನ್ ಮಾತನಾಡಿಸಿದೆ. ವೋಟ್ ಲಿಸ್ಟ್ನಿಂದಲೇ ನಮ್ಮ ವೋಟ್ ಡಿಲೀಟ್ಗೆ ಸಂಚು ನಡೆದಿತ್ತು ಅನ್ನೋದು ಗೋದಾಬಾಯಿ ಆರೋಪ. ನಮ್ಮ ಮತಗಳನ್ನ ತೆಗೆಸಲು ಅರ್ಜಿ ಹಾಕಿದವರನ್ನ ಪತ್ತೆ ಮಾಡಬೇಕು ಎಂದು ಗೋದಾಬಾಯಿ ಅವರ ಮಗ ಆಗ್ರಹಿಸಿದ್ದಾರೆ.
ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇವು ಓಟು ಕಟ್ಟಾಗೋದು ಗೊತ್ತಾಗ್ಯದ. ನಮ್ಮ ಮೈದುನ ಬಂದು ಹೇಳ್ಯಾರ ಅಂದ್ರೆ ನನಗೆ ನಾನು ಅಂದರೆ ಇದು ಏನೂ ಗೊತ್ತಿಲ್ಲ, ಇದು ಸಂಬಂಧ ಇದ್ದಕ್ಕೆ ನಾ ಏನು ಹೇಳಿಲ್ಲ ಅನ್ನೋದು ಗೊತ್ತದ ರೀ. ಇದು ಏನು ಮಾಡ್ಬೇಕು ಅನ್ನೋದು ನಂಗೆ ಗೊತ್ತಿಲ್ಲ. ನಾ ಮಾಡಿಲ್ಲ, ಅದು ಮಾಡಿದ ಅರ್ಜಿ ಕೊಟ್ಟಿದ್ದೆ ತಂದು ಕೇಳಿದ್ರೆ ನಾನು ನನ್ನ ಹೆಸ್ರು ಮೇಲೆ ಆಗ್ಯಾವ ನೋಡ್ರಿ ಇವು ಏಳು ಎಂಟು ಎಲ್ಲ ನನ್ನದೇ ಮುಂದೆ ಮಾಡ್ಯಾರ. ಇದು ಯಾಕೆ ಮಾಡ್ಯಾರ ಕೇಳಿರಿ ನೀವು. ಇದು.
ನಮ್ಮ ಶಾಸಕರು ಬಿ ಆರ್ ಪಾಟೀಲ್ ಅವರು ಗಮನಕ್ಕೆ ತಂದ ಕೇಶನೇ ಶ ಎಫ್ ಐ ಆರ್ ಮಾಡಿಸಿ, ಸಿ ಐ ಡಿಗೆ ಒಪ್ಪಿಸಿ, ಮತ್ತು ಎಲಿಶ್ ಎಲೆಕ್ಷನ್ ಕಮಿಷನರ್ ಆಫೀಸಿಗೆ ಒಪ್ಪಿಸಿ, ಟೋಟಲಿ ಆಳಂದ ತಾಲೂಕದಲ್ಲಿ ಆರು ಸಾವಿರದ ಹದಿನೆಂಟು ಓಟ್ ಕಟ್ ಮಾಡಲಾಗಿದೆ. ಇದು ಒಟ್ಟು ಯಾರಿಗೂ ಗಮನಕ್ಕೆ ಬಂದಿದ್ದಿಲ್ಲ. ನಮ್ಮ ಶಾಸಕರು ಹೋಗಿ ಇದನ್ನು ತಡೆ ಹಿಡಿದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎಲ್ರಿಗೂ ವೋಟ್ ಮಾಡೋ ಹಾಗೆ ಹಕ್ಕು ಕೊಡುವ ಹಾಗೆ ಚಲಾಯಿಸೋ ಬಗ್ಗೆ ವೋಟ್ ಮಾಡಿದ್ರು.
ಮತಗಳ್ಳತನ ಆರೋಪವನ್ನ ನೇರವಾಗಿ ಕೇಂದ್ರ ಚುನಾವಣಾ ಆಯೋಗದ ಮೇಲೆಯೇ ರಾಹುಲ್ ಗಾಂಧಿ ಮಾಡಿದ್ದಾರೆ. ಕರ್ನಾಟಕ ಒಂದೇ ಅಲ್ಲ, ಮಹಾರಾಷ್ಟ್ರದ ಅಜುರಾ ಅಸೆಂಬ್ಲಿ ಕ್ಷೇತ್ರದಲ್ಲೂ ಆರು ಸಾವಿರದ ಎಂಟುನೂರ ಐವತ್ತು ವೋಟ್ಗಳ ಕಳ್ಳತನ ಆಗಿವೆ ಅಂದ್ರು. ಈ ಎಲ್ಲದರ ಹಿಂದೆ ಕೇಂದ್ರ ಸರ್ಕಾರದ ಕುಮ್ಮಕ್ಕು ಹಾಗೂ ಆಯೋಗದ ಹಸ್ತಕ್ಷೇಪವೇ ಹೆಚ್ಚಿದೆ ಅನ್ನೋದು ರಾಹುಲ್ ಗಾಂಧಿ ಆರೋಪ. ರಾಹುಲ್ ಗಾಂಧಿ ಆರೋಪ ಮಾಡ್ತಿರೋವಾಗ್ಲೇ ಎಕ್ಸ್ನಲ್ಲಿ ಆಯೋಗ ಸ್ಪಷ್ಟನೆಯ ಪೋಸ್ಟ್ ಹಾಕಿದೆ. ರಾಹುಲ್ ಗಾಂಧಿ ಮತಗಳ್ಳತನದ ಆರೋಪ ಮಾಡೋದ್ರಲ್ಲಿ ಸತ್ಯಾಂಶವಿಲ್ಲ. ರಾಹುಲ್ ಗಾಂಧಿ ಹೇಳ್ತಿರೋದೆಲ್ಲವೂ ಸುಳ್ಳು. ಆನ್ಲೈನ್ ಅರ್ಜಿ ಮೂಲಕ ಯಾವುದೇ ಹೆಸರು ಡಿಲೀಟ್ ಆಗಿಲ್ಲ. ಮತದಾರರ ಗಮನಕ್ಕೆ ಬಾರದೆ ಯಾರ ಹೆಸರು ಡಿಲೀಟ್ ಆಗಲ್ಲ. ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಆಳಂದಾದಲ್ಲಿ ಹೆಸರು ಡಿಲೀಟ್ ಪ್ರಯತ್ನ ಆಗಿವೆ. ಆಯೋಗವೇ ಎಫ್ಐಆರ್ ಮಾಡಿಕೊಂಡು ತನಿಖೆ ಮಾಡುತ್ತಿದೆ ಎಂದು ಸ್ಪಷ್ಟನೆ ಕೊಟ್ಟಿದೆ. ಇನ್ನು ರಾಹುಲ್ ಗಾಂಧಿ ಆರೋಪದ ವಿಚಾರವಾಗಿ ರಾಜ್ಯ ನಾಯಕರ ನಡುವೆ ವಾಗ್ದಾಳಿಗಳೇ ನಡೆಯುತ್ತಿವೆ. ಕಾಂಗ್ರೆಸ್ ನಾಯಕರು ರಾಹುಲ್ ಹೇಳಿಕೆಯನ್ನ ಸಮರ್ಥಿಸಿಕೊಂಡರೆ ಬಿಜೆಪಿ ನಾಯಕರು ಸವಾಲ್ ಹಾಕಿದ್ದಾರೆ. ಸಾಲು ಸಾಲು ಸೋಲಿನ ಹತಾಶೆಯಿಂದ ಇಂಥ ಆರೋಪಗಳು ಬರುತ್ತಿವೆ ಎಂದು ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಇದು ಆಳಂದ ವಿಧಾನಸಭಾ ಕ್ಷೇತ್ರಕ್ಕೆ ಸೀಮಿತವಾದ ಒಂದೇ ಅಲ್ಲ, ಬೇರೆ ಕ್ಷೇತ್ರದಲ್ಲೂ ಕೂಡ ಈ ರೀತಿ ನಡ್ಕೊಂಡು ಬರ್ತಾ ಇದೆ. ಆಗ ಪ್ರಿಯಾಂಕ್ ಖರ್ಗೆ ಅವರು ನಮ್ಮ ಆಳಂದ ಶಾಸಕರು, ಕೇಸು ರಿಜಿಸ್ಟರ್ ಆಯ್ತು. ಅವತ್ತಿನ ಕಾಲದಲ್ಲಿ ಕೇಸು ರಿಜಿಸ್ಟರ್ ಆಯ್ತು, ಇಲ್ಲೂ ರಿಜಿಸ್ಟರ್ ಆಯ್ತು ಮತ್ತು ಕೆ ಆರ್ ಪುರಮಲ್ಲೂ ರಿಜಿಸ್ಟರ್ ಆಯ್ತು. ಸಿ ಒ ಡಿಗೆ ನಮ್ಮ ಎಲೆಕ್ಷನ್ ಕಮಿಷನ್ ಅವರು ಡಾಟಾ ಕೊಡಬೇಕು, ಯಾವ ಫೋನ್ ನಂಬರು ಅಂತ.
ಯಾವ ಫೋನ್ ನಂಬರ್ ಇಲ್ಲ ಅಂದ್ರೆ ಹೆಂಗಾಗ್ತದೆ?
ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಕಂಪ್ಲೇಂಟ್ ಆಧಾರದ ಮೇಲೆ ಎಫ್ ಐ ಆರ್ ಆಗಿದೆ, ಎಫ್ ಐ ಆರ್ ಆಧಾರದ ಮೇಲೆ ಇನ್ವೆಸ್ಟಿಗೇಷನ್ ಆಗಿದೆ. ಇವಾಗ ಇನ್ವೆಸ್ಟಿಗೇಷನ್ ಎಲ್ಲಿ ನಿಂತಿದೆ? ಮಾಹಿತಿ ಕೊರತೆಯಿಂದ. ಮಾಹಿತಿ ಕೊಡಬೇಕಾಗಿರೋರು ಯಾರು? Election commission of India. ಅವ್ರ ಜವಾಬ್ದಾರಿನೂ ಕೂಡ ನಮ್ಮ ನಾವೇ ಮಾಡಬೇಕು ಅಂದ್ರೆ ಏನಾದರೂ ಲಾಜಿಕ್ ಇದೆಯಾ ಇವ್ರ ಎಕ್ಸ್ಪ್ಲನೇಷನ್ನಲ್ಲಿ? See, what is the ರೂ what is the duty of the of any institution? ಅವ್ರ ಮೇಲೆ ಆರೋಪ ಬಂದಾಗ ಆ ಆರೋಪವನ್ನ ತಳ್ಳು ಹಾಕೋದಲ್ಲ, ಸಾಕ್ಷಿ ಸಮೇತ ತಳ್ಳು ಹಾಕಬೇಕು. ಅದು ಇದು ಬಿಟ್ಟು ನೀವು ಉಲ್ಟಾ ನಮಗೆ ಅಫಿಡವಿಟ್ ಹಾಕಿ ಯಾರಿಗ್ರಿ ಎದುರಿಸ್ತಾ ಇದ್ದೀರಾ ಇವರು? We are elected representative. ನಿಮ್ಮ ಥರ ಸುಮ್ಮನೆ ಎಲ್ಲೋ ಸೆಲೆಕ್ಟ್ ಆಗಿ ಬಂದಿಲ್ಲ ನಾವು.
ನೋಡ್ರಿ, ಕಳೆದ ಇದೆಲ್ಲ ನೋಡ್ತಾ ಇದ್ರೆ ಆಳಂದಲ್ಲಿ ಆಗಿರ್ತಕ್ಕಂಥದ್ದು ಐದಾರು ವರ್ಷ ಆಯ್ತು ಆಲ್ರೆಡಿ ಕೇಸ್ ಆಗಿ, if not wrong, correct ಅಲ್ವಾ? ಅವಾಗ ಎಸ್ ಐ ಟಿ ಅವರು ಅದ್ರ ಬಗ್ಗೆ ಈ ಎಲೆಕ್ಷನ್ ಕಮಿಷನರ್ಗೆ ಬಹಳಷ್ಟು ಪತ್ರಗಳನ್ನ ಬರೆದಿದ್ದಾರೆ, ಕೇಳಿದ್ದಾರೆ ಇದು ಯಾವ ರೀತಿ ಡಿಲೀಟ್ ಆಗಿದೆ, ಹೆಂಗ್ ಡಿಲೀಟ್ ಆಯ್ತು, ಏನ್ ಬೇಸಿಸ್ ಅಂದ್ರೆ ಅವ್ರು ಇಲ್ಲಿವರೆಗೆ ಉತ್ತರ ಕೊಡ್ತಾ ಇಲ್ಲ. ಸೊ ಮೇಲ್ನೋಟದಲ್ಲಿ it's a fraud way of winning elections. ಯಾಕೆ ಗೆಲ್ತಾ ಇದ್ರು ಮೋದಿ ಸಾಹೇಬ್ರ ಎಲೆಕ್ಷನ್ಸ್ ಅಂದ್ರೆ ಇದೇ ರೀತಿಯ ಯಾವ್ದೋ ಒಂದು ತಂತ್ರಗಳನ್ನ ಉಪಯೋಗಿಸಿ ಜನಕ್ಕೆ, ಸಾರ್ವಜನಿಕ ಜನಕ್ಕೆ ಮೋಸ ಮಾಡಿ ಈ ಟ್ಯಾಂಪರಿಂಗ್ ಮುಖಾಂತರ ಗೆಲ್ತಕ್ಕಂಥದ್ದು ಇವತ್ತು ಮೇಲ್ನೋಟಕ್ಕೆ ಬಯಲು ಬರ್ತಾ ಇದೆ. So I feel the all the elections which they won or which are trying to win is all base on fraud base ಅಂತ ಹೇಳಿ ಇಚ್ಛೆ ಬಯಸ್ತೇನೆ ನಾನು.
ಚುನಾವಣೆಯಲ್ಲಿ ಮತಚೋರಿ ಆಗ್ತಾ ಇದೆ ದೇಶದಲ್ಲಿ, ಅದಕ್ಕೆ ಇಂದಿರಾ ಗಾಂಧಿ ಹಟಾವೋ ಕಾರ್ಯಕ್ರಮ ಆವತ್ತು ಪ್ರಾರಂಭ ಆಗಿತ್ತು. ಇದೇ ವೋಟ್ ಚೋರಿಗೆ. ಕಳ್ಳ ಮತ್ತೊಬ್ಬನನ್ನ ಕಳ್ಳ ಅನ್ಲಿಕ್ಕೆ ಶುರು ಮಾಡಿದಾನೆ ಹೊರತು ಕಳ್ಳತನ ಇಲ್ಲಿ ನಡೆದೇ ಇಲ್ಲ ಅಂತಂದ್ರೂ ಕೂಡ ಕಳ್ಳ ತಪ್ಪಿಸ್ಕೊಳ್ಳಿಕ್ಕೆ ಬೇರೆಯವ್ರನ್ನ ಕಳ್ಳ ಮಾಡಲಿಕ್ಕೆ ಹೊರಟಿದ್ದಾರೆ. ಅದು ರಾಜೀವ್ ಗಾ ರಾಹುಲ್ ಗಾಂಧಿಯವರು ಮಾಡ್ತಾ ಇರ್ತಕ್ಕಂಥ ಕೆಲಸ.
ಅಧ್ಯಕ್ಷರಾಗಿ ಅನೇಕ ಚುನಾವಣೆಗಳನ್ನು ರಾಜ್ಯದಲ್ಲಿ ಸೋತಾದ್ಮೇಲೆ ಹೊಸ ಒಂದು ನಾಟಕವನ್ನು ಪ್ರಾರಂಭ ಮಾಡಿದ್ರು. ಒಂಥರ ಬಾಲಿಶವಾದಂಥ ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದು, ಈ ಥರದ ಒಂದು ಮತಗಳ್ಳತನ. ಭಾರತೀಯ ಜನತಾ ಪಾರ್ಟಿ ನಾವು ಅಧಿಕಾರಕ್ಕೆ ಬಂದು ಕೆಲವೇ ವರ್ಷ, ಹದಿನೈದು ಹದಿನಾರು ವರ್ಷ ಆಗಿರ್ತಕ್ಕಂಥದ್ದು. ಅರವತ್ತು ವರ್ಷ ನೀವು ಅಧಿಕಾರದಲ್ಲಿ ಬಂದಾಗ ನೀವೇನೇನು ಮಾಡಿದ್ರಿ ಅಂತೇಳಿ ನಮಗೂ ಕೂಡ ಇತಿಹಾಸ ಗೊತ್ತಿರ್ತಕ್ಕಂಥದ್ದೇ.
ರಾಹುಲ್ ಗಾಂಧಿಯವರು ತಾವು ಮಾಡಿದ ಆರೋಪವನ್ನು ಪ್ರಮಾಣ ಪತ್ರದ ಮೂಲಕ ದೂರಿನ ರೂಪದಲ್ಲಿ ಯಾಕೆ ಸಲ್ಲಿಸ್ತಾ ಇಲ್ಲ? ಅಂದರೆ ಹಿಟ್ ಅಂಡ್ ರನ್ ಮಾಡೋದು ಮಾತ್ರ ಇವ್ರ ಉದ್ದೇಶನಾ?
ಇಷ್ಟೆಲ್ಲ ಆರೋಪ ಕೇಂದ್ರ ಚುನಾವಣಾ ಆಯೋಗದ ವಿರುದ್ಧ ರಾಹುಲ್ ಗಾಂಧಿ ಮಾಡಿದ್ರು. ರಾಜ್ಯದ ಮುಖ್ಯ ಚುನಾವಣಾ ಅಧಿಕಾರಿ ಅನ್ಬುಕುಮಾರ್ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಆದರೆ ದೇಶದಾದ್ಯಂತ ಅನುಮಾನದ ಅಲೆ ಎಬ್ಬಿಸಿರುವ ರಾಹುಲ್ ಆರೋಪಕ್ಕೆ ಕೇಂದ್ರ ಚುನಾವಣಾ ಆಯೋಗ ಇವತ್ತು ನೀಡಿದ ಉತ್ತರದ ಮೂಲಕವೇ ಸುಮ್ಮನಾಗತ್ತ ಅಥವಾ ಸಿಐಡಿ ಕೇಳಿರುವ ಮಾಹಿತಿಯನ್ನು ನೀಡುವ ಮೂಲಕ ರಾಹುಲ್ ಆರೋಪಗಳೇ ಸುಳ್ಳೆಂದು ಸಾಬೀತುಪಡಿಸುತ್ತಾ ಎಂದು ನೋಡಬೇಕಿದೆ. Bureau report, news eighteen.